Hi friends, Shreetha vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳ್ಳಿ ವಸ್ತುಗಳನ್ನ ಮನೆಯಲ್ಲೇ ಸುಲಭವಾಗಿ ಹೇಗೆ ವಾಶ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಪಾಲಿಷ್ಗೆ ಯಾಕೆ ಕೊಡಬಾರ್ದು ಅಂತ ಕೂಡ ಹೇಳ್ತೀನಿ. ಮೊದಲಿಗೆ ಒಂದು ಪಾತ್ರೆಗೆ ನೀರು ಹಾಕಿಟ್ಕೊಳ್ತಾ ಇದ್ದೀನಿ. ಹಾಗೆ ಸೋಪಿನ ಪುಡಿನ ತಗೋತಾ ಇದ್ದೀನಿ. ಯಾವುದೇ ಸೋಪಿನ ಪುಡಿ ಆದರೂ ಆಗಿರ್ಬೋದು, ನೀವು ಯಾವುದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ಇದನ್ನು ಬರೀ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಮಾಮೂಲಿ ಕಾಲ್ಚೇನು ಬಳೆ ಯಾವುದಿರುತ್ತೆ ನಿಮ್ಮ ಬೆಳ್ಳಿ ವಸ್ತುಗಳು ಅದನ್ನಲ್ಲಿ ಮುಳುಗಿಸಿಡಬೇಕು. ಬರೀ 1 ಅವರ್ ಇಷ್ಟೇ ಸಾಕು. 1 ಅವರ್ ಇದನ್ನು ಮುಳುಗಿಸಿಟ್ರೆ ಅದು ಚೆನ್ನಾಗಿ ಕೊಳೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಈಗ 1 ಅವರ್ ಬಿಟ್ಟು ತೆಗಿತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಕೊಳೆ ಬಿಟ್ಕೊಂಡಿದೆ. ಆದ್ರೂ ಒಂದ್ಸರಿ ಬ್ರಷ್ ಮಾಡಿಕೊಂಡ್ರೆ ಇನ್ನೂ ಕ್ಲೀನಾಗಿಬಿಡುತ್ತೆ. ನಿಮ್ಮ ಮನೇಲಿ ಹಳೆ ಟೂತ್ ಬ್ರಷ್ಗಳು ಯಾವುದಾದ್ರು ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಈ ಥರ ಬ್ರಷ್ ಮಾಡಿಕೊಂಡ್ರೆ ನೀಟಾಗಿ ಉಜ್ಕೊಂಡು ಬ್ರಷ್ ಮಾಡಿಕೊಂಡ್ರೆ ಕ್ಲೀನಾಗಿಬಿಡುತ್ತೆ.
ನಾವು ಪಾಲಿಷ್ಗೆ ಕೊಡೋದ್ರಿಂದ ಕಾಲು ಚೈನ್ಗಳು ಬೇಗ ಸೌದೋಗುತ್ತೆ, ಕಟ್ಟಾಗುತ್ತೆ. ಈ ಥರ ಮನೇಲೇ ವಾಶ್ ಮಾಡ್ಕೊಳ್ಳೋದ್ರಿಂದ ಕಾಲು ಚೈನುಗಳು ಬೇಗ ಸವಿಯೋದಿಲ್ಲ, ಕಟ್ಟಾಗೋದಿಲ್ಲ. ತುಂಬ ಈಸಿಯಾಗಿ ಮಾಡ್ಕೊಬೋದು ಮನೇಲೇ. ಇದಾದಮೇಲೆ ಒಂದು 2 ಸರಿ ಕ್ಲೀನಾಗಿರೋ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಹಾಗೆ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.